ರೈತ ಬಾಂಧವರು ಎಲ್ಲ ಮಿಕ್ಸ್ ಮಾಡಿನೀಗ ಇಲ್ಲಿ ನೋಡ್ರಿ, ಇಲ್ಲಿ ಫಸ್ಟ್ ಕ್ಲಾಸ್ ಮಿಕ್ಸ್ ಆಗೈತಿ. ಇನ್ನೊಂದು ಮಾತು ಹೇಳಕ್ ಇಷ್ಟಪಡ್ತೇನೆ ರೀ, ನೀವು ನಮ್ಮ ಕಬ್ಬಿಗೆ ಏನು ಆಗ್ತೈತು, ನಮ್ಮ ಕಬ್ಬಿಗೆ ಏನಾರ ಆದುತ್ಲ, ಇದನ್ನ ಹೆಂಗೆ ಹಾಕೋದ? ಒನ್ ಏಯ್ಟಿ ಲೀಟರ್ ನೀರ ಎರಡು ಕಿಲೋ ಬೆಲ್ಲ ಮಿಕ್ಸ್ ಮಾಡಿದಾಗ ಇದ ಕಲರ್ ಆತ್ ನೋಡಿದ್ರೆ ನೀರಿನ ಹಂಗೆ ಐತಿ. ಆಯ್ತು ರೀ, ಯಾವ ಎಫೆಕ್ಟ್ ಇಲ್ಲ ಏನಿಲ್ಲ, ಮಾಡ್ರಿ. ಇದನ್ನ ಹೆಚ್ಕೋತ ನಿಮಗೆ ಹೇಳ್ತೇನೆ ರೀ. ಎರಡು ಕಿಲೋ ಬೆಲ್ಲ ಆರ್ಗಾನಿಕ್ ಮಾಡ್ಕೊಳ್ಳೋರು ಮಾಡ್ಕೋಬಹುದು ರೀ, ರಾಸಾಯನಿಕ ಮಾಡ್ಕೊಳ್ಳೋರು ಮಾಡ್ಕೋಬಹುದು. ಆರ್ಗಾನಿಕ್ ಅವ್ರು ಅಷ್ಟ ಮಾಡಬೇಕು, ರಾಸಾಯನಿಕ ಮಾಡೋರು ಮಾಡುವಂಗಿಲ್ಲ ಹಂಗೇನಿಲ್ರಿ. ಇದನ್ನ ಎಲ್ಲರೂ ನಾವು ಮಾಡಬಹುದು. ನಮ್ಮ ಸೂಕ್ಷ್ಮಾಣು ಜೀವಿಗಳು ಅರಬೋ ಕರೋಡು ಏನು ನಮ್ಮ ಹೊಲದಾಗ ಮಲಗಿದಾವಲ್ಲ ಅವನ್ನೆಲ್ಲ ಎಬಿಸ್ಕೊಡ್ತತ್ರಿ. ಇದು ಮಕ್ಕಳಿಗೆ ಇದಕ್ಕೆ ಕಾರಿಕಾ ಕೊಬ್ಬರಿ ಕೊಟ್ಟಂಗ್ರಿ. Hi friends, Wali village life Kannada vlog ನೋಡುತ್ತಿರುವ ನನ್ನ ಎಲ್ಲ ರೈತ ಬಾಂಧವರಿಗೂ ನನ್ನ ನಮಸ್ಕಾರಗಳು. ಇವತ್ತಿನ ವಿಡಿಯೋ ರೀ ಫುಲ್ ಇಂಟ್ರೆಸ್ಟೆಡ್ ವಿಡಿಯೋ ಐತಿ, ಯಾರು ಬಿಟ್ಟು ಎಲ್ಲಿ ಹೋಗಾಕ ಹೋಗ್ಬೇಡ್ರಿ. ಫಸ್ಟ್ ಕ್ಲಾಸ್ ತಂದುನು ಏನಂದ್ರ ಬೆಲ್ಲ ಕಬ್ಬಿಗೆ ಹೆಂಗೆ ಕೊಡಬೇಕು, ಬೆಲ್ಲಿನಾಗ ಅಂಥದ್ದು ಏನು ಅಂಶ ಐತಿ, ಕಬ್ಬಿಗೆ ಏನೇನು ಲಾಗು ತಗೋತೈತಿ, ಮತ್ತು ಕಬ್ಬು ಹೆಂಗೆ ಬೆಳೆದು ಬರ್ತೈತಿ, ಅದನ್ನ ಯಾವಾಗ ಯಾವಾಗ ಎಷ್ಟೆಷ್ಟು ಕೊಡಬೇಕು, ಮಳೆಗಾಲದಾಗ ಎಷ್ಟು ಕೊಡಬೇಕು, ಬ್ಯಾಸಿಗ್ಯಾಗ ಎಷ್ಟು ಕೊಡಬೇಕು, ಆ ಬೆಲ್ಲ ಕೊಟ್ರೆ ಕಬ್ಬಿಗೆ ಏನೇನು ಪೋಷಕಾಂಶ ಸಿಗುತ್ತಾವು ಅನ್ನೋದು ಈ ವಿಡಿಯೋದಾಗ ಎಲ್ಲ ಹೇಳ್ಕೊತೇನ್ರಿ. ಈ ವಿಡಿಯೋ ನೋಡೋಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಯಾರಾದ್ರೂ ಹೊಸಬರಾಗಿದ್ರಿ ಪಟ್ನ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಮಾಡಿದವರ ಆರಾಮ್ ಸರಿ ನೋಡ್ಕೊಳ್ರಿ. ನಾ ಕೆಲಸ ಮಾಡ್ಕೋತನ, ನಾ ಏನೇನು ಮಾಡ್ತಾನೋ ಏನಂತ ಅಲ್ಲೇ ಹೇಳ್ಕೋತ ನಾ ಮಾಡ್ತೇನ್ರಿ. ಯಾಕೆ ಲೇಟ್ ಮಾಡೋದ, ಶುರು ಮಾಡೋನು ಬರ್ರಿ. ಪ್ರಿಯ ರೈತ ಬಾಂಧವ್ರೆ, ಎರಡು ಕಿಲೋ ಬೆಲ್ಲ ತಂದನ್ರಿ ಆರ್ಗಾನಿಕ ಸಾವಯವ ಬೆಲ್ಲ ಎರಡು ಕಿಲೋ ತಂದನು. ಇದನ್ನ ಯಾವಾಗ ಯಾವಾಗ ಹಾಕಬೇಕು, ಹೆಂಗೆ ಹಾಕಬೇಕು, ಏನು ಮಾಡ್ಬೇಕಂತ ತೋರಿಸ್ತೇನೆ ರೀ. ಈ ಥರ ಏನು ಭಾಳ ಏನು ಕಂಬ ಸೂತ್ರ ಇಲ್ಲ, ನಾವು ಯಾವಾಗಲೂ ಮಾಡ್ಕೋಬಹುದು. ಇದನ್ನ ಹೆಚ್ಕೋತ ನಿಮಗೆ ಹೇಳ್ತೇನೆ ರೀ. ಎರಡು ಕಿಲೋ ಬೆಲ್ಲ ಏನಂದ್ರೆ ರೈತ ಬಾಂಧವ್ರೆ, ಇದ್ರಾಗ ಪ್ರೋಟೀನ್ ಅಂಶ ಐತ್ರಿ, ಇದ್ರಾಗ ಪೊಟ್ಯಾಷಿಯಂ ಐತಿ, ಇದ್ರಾಗ ಐರನ್ ಐತಿ, ಇದ್ರಾಗ ಮ್ಯಾಗ್ನೇಷಿಯಮ್ಮು ಐತಿ. ಮತ್ತು ಇದೆಲ್ಲ ಇಟ್ಕೊಂಡು ಫಸ್ಟ್ ಕ್ಲಾಸ್ ಪ್ರೋಟೀನ್ ಕೆಲಸ ಮಾಡ್ತತ್ರಿ ಇದ. ಈ ಪ್ರೋಟೀನ್ ಅಂಶ ನಾವು ಕಬ್ಬಿಗೆ ಕೊಟ್ರೆ ಕಬ್ಬಿಗೆ ಏನೇನು ಆಗತೈತಿ ಅನ್ನೋದು ನಿಮಗೆ ಹೇಳ್ತೇನ್ರಿ ನಾನು. ಇದನ್ನ ಯಾಕೆ ಹಿಂಗೆ ಮಾಡತ್ತಂದ್ರೆ ಒಡೆದ್ರೆ ಗಂಟು ಗಂಟೆ ಆಗ್ತಾರೆ, ಜಲ್ದಿ ಬರೋದಿಲ್ಲ, ಅದಕ್ಕೆ ಚಾಕುಲು ತೆಗಿಯಾಯ್ತು ನಾನು. ಇದು ಏನು ಮಾಡ್ತತಂದ್ರೆ ನಮ್ಮ ಭೂಮಿ ಒಳಗೆ ಏನು ಸೂಕ್ಷ್ಮಾಣು ಜೀವಿಗಳದಾವ್ರಲ್ಲ, ಈ ಪ್ರೋಟೀನ್ ಕೊಡ್ಲಿಲ್ಲ ಅಂದ್ರೆ ಅವ ಆಕ್ಟಿವ್ ಆಗಿರೋದಿಲ್ರಿ. ಅದಕ್ಕೆ ನಾವು ಕಬ್ಬಿನ ಹೊಲದಾಗ ಈ ಪ್ರೋಟೀನ್ ಕೊಡೋದು ಬಹಳ ಮಹತ್ವ ಐತ್ರಿ. ಇದು ಬೆಲ್ಲದ ಇಷ್ಟು ಮಹತ್ವ ಐತಿ. ಈ ಬೆಲ್ಲ ಜರ ನಾವು ಬ್ಯಾಸ್ಗಿ ಟೈಮ್ದಾಗ ಒಂದು ಸಲ ಎರಡು ಕಿಲೋ ಒನ್ ಏಯ್ಟಿ ಲೀಟ್ರ್ ನೀರಿಗೆ ಹಾಕಿ ನಾವು ಸರಿಯಾಗಿ ಬೆರೆಸಿ ನಾವು ಹೊಲಕ್ಕೆ ಜರ ಕೊಟ್ಟಂಗಾದ್ರೆ ಕಬ್ಬ ಚೆನ್ನಾಗಿ ಬೆಳೆದು ಬರ್ತೈತ್ರಿ. ಸೂಕ್ಷ್ಮಾಣು ಜೀವಿಗಳು ಏನದಾವ್ರಲ್ಲ, ಇದಕ್ಕೆ ತಿನ್ನಾಕ ಏನಿಲ್ಲ, ಸರಿಯಾದ ನಾವು ಟೈಮ್ದಾಗ ಇದಕ್ಕೆ ಸರಿಯಾದ ಊಟ ಕೊಡ್ಲಿಲ್ಲ ಅಂದ್ರೆ ಸರಿಯಾದ ಕೆಲಸ ಮಾಡೋದಿಲ್ರಿ. ಇದನ್ನ ಜರ ನಾವು ಕೊಟ್ಟಂಗಾದ್ರೆ ನಮ್ಮ ಸೂಕ್ಷ್ಮಾಣು ಜೀವಿಗಳು ಅರಬೋ ಕರೋಡ್ ಏನು ನಮ್ಮ ಹೊಲದಾಗ ಮಲಗಿದಾವಲ್ಲ ಅವನ್ನೆಲ್ಲ ಎಬಿಸ್ಕೊಡ್ತತ್ರಿ. ಇದು ಮಕ್ಕಳಿಗೆ ಇದಕ್ಕೆ ಕಾರಿಕ ಕೊಬ್ಬರಿ ಕೊಟ್ಟಂಗ್ರಿ ನಮ್ಮ ಹೊಲ ಫಸ್ಟ್ ಕ್ಲಾಸ್ ಮೃದು ಆಗ್ತೈತಿ. ಮತ್ತು ಟೋಟಲ್ ಆಗಿ ಹೇಳ್ಬೇಕಾದ್ರೆ ಇದು ಹ್ಯೂಮಿಕ್ ಆಸಿಡ್ ಕೆಲಸ ಮಾಡ್ತತ್ರಿ. ಈ ಬೆಲ್ಲ ಏನು ಕೆಲಸ ಮಾಡ್ತೈತಿ ಅಂದ್ರೆ ಸಿಗುವಂಥ ಗಾಳಿ ಬೆಳಕ ತಗೊಂಡ ನಮ್ಮ ಕಬ್ಬಿಗೆ ಚಂದ ಬೆಳೆದು ಬರಾಕ, ಕಮ್ಮಗ ಮರಿ ಹೊಡ್ಯಾಕ, ಮತ್ತು ನೆಲ ಮಿದು ಮಾಡಾಕ ಈ ಬೆಲ್ಲ ಭಾಳ ಕೆಲಸ ಮಾಡ್ತತ್ರಿ. ಈ ಪ್ರೋಟೀನ್ದಾಗ ಐರನ್ ಐತಿ, ಮ್ಯಾಗ್ನೇಷಿಯಮ್ ಐತಿ, ಪೊಟ್ಯಾಷಿಯಂ ಐತಿ. ಇದನ್ನ ಜರ ನಾವು ನೀರಿನಾಗ ಹಾಕಿ ಕೊಟ್ಟಂಗಾದ್ರೆ ಫಸ್ಟ್ ಕ್ಲಾಸ್ ನಮ್ಮ ಬೆಳೆ ಬರ್ತೈತ್ರಿ, ಈ ಥರ ರಿಸಲ್ಟ್ ಬರ್ತೈತಿ. ನೀವು ಮಾಡ್ಕೊಳ್ರಿ, ನಾ ಮಾಡಿ ನೋಡಿ ಈ ಥರ ರಿಸಲ್ಟ್ ನೋಡಿ ಈಗ ಮಾಡತ್ತನ್ರಿ, ನೀವು ಮಾಡ್ಕೊಳ್ರಿ. ಮತ್ತು ನಿಮ್ಮ ಹೊಲದಾಗ ಸರಿಯಾದ ಇಳುವರಿ ತಕ್ಕೊಳ್ರಿ. ಹೆಂಗೆ ಹೆಂಗೆ ಹಾಕಬೇಕು, ಏನೇನು ಮಾಡಬೇಕು ಅನ್ನೋದು ನಿಮಗೆ ಈಗ ನಾ ತೋರಿಸ್ತೇನೆ ರೀ. ಈಗಂತೂ ಬೆಲ್ಲ ಸಣ್ಣ ಆತ್ರಿ, ಬೆಲ್ಲ ಸಣ್ಣ ಆತು. ಇದು ಎರಡು ಕಿಲೋ ನಾ ಮಾಡ್ತನು, ನೀರಿಗೆ ಹಾಕಿ ಫಸ್ಟ್ ಕ್ಲಾಸ್ ಕಲಸ್ತನು ಅಂತ ನಿಮಗೆ ತೋರಿಸ್ತೇನೆ ರೀ. ಐದು ಲೀಟ್ರ್ ನೀರು ಹಾಕಿ ಚಂದ ಮಿಕ್ಸ್ ಮಾಡ್ಕೊಂಡಿದ್ರೆ ಹಂಗೆ ಬಿಟ್ಟು ಗಂಟು ಗಂಟು ಉಳಿದೈತ್ರಿ. ಅದ ಐದ ನಾಲ್ಕು ಲೀಟ್ರ್ ಹಾಕಿ ಮಿಕ್ಸ್ ಮಾಡ್ಕೊಂಡ್ರೆ ಏನು ಪ್ರಾಬ್ಲಮ್ ಇಲ್ರಿ. ಇಲ್ಲಿ ಬರ್ರಿ ನೋಡಿ ಬರ್ರಿ, ನಾ ಮಿಕ್ಸ್ ಮಾಡ್ತನು. ಈ ರೀತಿ ಎಲ್ಲ ಫಸ್ಟ್ ಕ್ಲಾಸ್ ಮಿಕ್ಸ್ ಆಗ್ಬೇಕ್ರಿ. ಅದು ಇಲ್ಲದ ಉಳಿದೈತಿ, ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಮಾಡ್ದಿತ್ತು ಕೆಲಸ ಪ್ರಾಪರ್ ಮಾಡಿದ್ರೆ, ಮಾಡೋದಿತ್ತು ಚೆನ್ನಾಗಿ ಮಾಡೋದ ಕಬ್ಬಿಗೆ ಆಗಲಿ ಯಾವ ಬೆಳೆಗೆ ಆಗಲಿ ನಾವು ಹಾಕ್ಬೋದು. ಮತ್ತು ಚೆನ್ನಾಗಿ ಮಾಡಿದ್ವು ಅಂದ್ರೆ ನಮ್ಮ ಕಬ್ಬ ಚೆನ್ನಾಗಿ ಬೆಳೆದು ಬರ್ತೈತ್ರಿ. ಮತ್ತು ಎಲಿನೂ ದೊಡ್ಡ ಆಗ್ತಾವು, ಹಸಿರು ಹಿಡಿದೈತಿ. ಮಾಡ್ಕೊಂಡ್ ಕೇಸಿಂದ ನಮ್ಮ ಹೊಲಕ್ಕೆ ಹಾಕಿರ ಫಸ್ಟ್ ಕ್ಲಾಸ್ ಇಳುವರಿ ತಕ್ಕೋಬೋದ್ರಿ. ನಮ್ಮ ಕಬ್ಬು ಚಂದ ಬರ್ತೈತಿ, ಕಮ್ಮ ಮರಿನೂ ಹೊಡಿತೈತಿ, ಚಂದ ಎದ್ದು ಬರ್ತೈತಿ, ಮತ್ತು ಗಾಳಿ ಬೆಳಕಾನು ತೋತೈತಿ. ನಮ್ಮ ಹೊಲದಾಗ ಮಣಗಿದಂಥ ಸೂಕ್ಷ್ಮಾಣು ಜೀವಿಗಳು ಎಲ್ಲ ಆ್ಯಕ್ಟಿವ್ ಆಗ್ತಾವು, ತಮ್ಮ ಕೆಲಸ ತಾವು ಚಾಲು ಮಾಡ್ ಮಾಡ್ತಾವು. ಮತ್ತು ಹೊಲನೂ ಭಾಳ ಬುರುಬುರಿ ಅಂತಾರೆ ಗೊತ್ತೈತೇನ್ರಿ, ಭಾಳ ಚಂದ ಹೊಲ ಮಿದು ಆಗ್ತೈತಿ. ಆಯ್ತು ರೀ ವೀಕ್ಷಕರೇ, ರೈತ ಬಾಂಧವ್ರು ಎಲ್ಲ ಮಿಕ್ಸ್ ಮಾಡಿನೀಗ ಇಲ್ಲಿ ನೋಡ್ರಿ, ಇಲ್ಲಿ ಫಸ್ಟ್ ಕ್ಲಾಸ್ ಮಿಕ್ಸ್ ಆಗೈತಿ. ಇನ್ನೊಂದು ಮಾತು ಹೇಳಕ್ಕೆ ಇಷ್ಟಪಡ್ತೇನೆ ರೀ, ನೀವು ನಮ್ಮ ಕಬ್ಬಿಗೆ ಏನು ಆಗ್ತೈತು, ನಮ್ಮ ಕಬ್ಬಿಗೆ ಏನಾರ ಆದುತ್ಲ, ಇದನ್ನ ಹೆಂಗೆ ಹಾಕೋದ, ಇದು ಯೂಟ್ಯೂಬ್ದಾಗಿನ ವಿಡಿಯೋ Wali Village Life Kannada Vlog ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಿ ನಿಮ್ಮ ಕೆಲಸ ಮುಗಿತ್ರಿ. ನಾ ಏನೇನ ನಾ ಆ್ಯಕ್ಟಿವಿಟಿ ಮಾಡ್ತೀನಿ, ನಾನು ಏನೇನು ಔಷಧ ಮಾಡ್ತೀನೋ ಅದೆಲ್ಲ ನೀವು ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಹೊಲದಾಗ ನೀವು ಹಾಕೋಬಹುದ್ರಿ. ನಾ ಎಲ್ಲ ನೋಡಿ ಸರ್ಚ್ ಮಾಡಿ ಅದು ಏನಾಗ್ತೈತಿ ಎಂತಂತ ಹೇಳಿ ಎಲ್ಲ ಮಾಡಿ ಮುಗಿಸೇ ನಾನು ತೋರಿಸ್ತಿರ್ತೇನೆ ರೀ. ಯಾಕೆ ಲೇಟ್ ಮಾಡಿದ್ರೆ ಇಲ್ಲಿ ಬರೀ ತೋರಿಸ್ತೀನಿ ನಿಮ್ಗೆ. ಇದಂತೂ ಆತು. ಯಾವಾಗ ಯಾವಾಗ ಮಾಡ್ಕೋಬೇಕು, ಬ್ಯಾಸ್ಗಿ ಟೈಮ್ದಾಗ ಸರಿಯಾದ ನೀರು ಜರ ನಿಮಗಿದ್ರ, ಈ ಟೈಮ್ದಂಥ ಟೈಮ್ದಾಗ ಸರಿಯಾಗಿ ನೀರಿದ್ರ ಒಂದು ಎಕರೆಕ ಎರಡು ಕಿಲೋ ಬೆಲ್ಲ ಒನ್ ಏಯ್ಟಿ ಲೀಟರ್ ನೀರ ಸರಿಯಾಗಿ ಮಿಕ್ಸ್ ಮಾಡ್ಕೊಂಡ ಒಂದು ಏಯ್ಟಿ ಲೀಟರ್ ನೀರಿಗೆ ನಾವು ಹಾಕಿ ನಾವು ಡ್ರಿಪ್ನ್ಯಾಗೂ ಬಿಡಬಹುದು, ಇಲ್ಲ ನಿಮ್ಮ ರಿಂಗ್ ಬಿಟ್ಟಿತ್ತು ಯಾವ್ದಾರ ಇತ್ತು ಏನಾರ ಇತ್ತು ನೀವು ಮಗ್ಲೇನು ಹಾಕಬಹುದು, ನೀವು ಹೊಗನೀರನ್ನು ಬಿಡಬಹುದು. ಇದೇನ ವಿಷ ಅಲ್ಲ, ಇದೇನ ಯಾವ್ದು ಗಿಡಗಳು ಸಾಯುವಂಥದ್ದು ಅಲ್ಲ. ನೀವು ಆರಾಮ್ ಸರಿ ನನ್ನ ಕಮೆಂಟ್ ಮಾಡಲ್ಲ ಕೇಳಲ್ದ ನೀವು ಹಾಕೋಬಹುದು ಇದನ್ನ. ನಿಮ್ಮ ಸರಿಯಾದ ಕಬ್ಬು ಎಲ್ಲೇರೆ ನಲವತ್ತೈದು ದಿವಸ ಮ್ಯಾಲ ಅರವತ್ತು ದಿವಸ ಮ್ಯಾಲ ಅದು ಇತ್ತಂದ್ರೆ ನೀವು ಈ ಕಬ್ಬಿಗೆ ಬಿಡ್ಬೋದ್ರಿ. ಫಸ್ಟ್ ಕ್ಲಾಸ್ ಐತಿ, ಬಿಟ್ಕೊಳ್ರಿ, ಸರಿಯಾದ ಇಳುವರಿ ತಕ್ಕೊಳ್ರಿ. ಬರ್ರಿ, ಈಗ ನಾನು ಒನ್ ಏಯ್ಟಿ ಲೀಟರ್ ನೀರಿಗೆ ಬಿಡ್ತೀನಿ ರೀ. ಏನೇನು ಹೇಳೇನ್ರಿ ನಾನು ಮರ್ತನಿ, ಇನ್ನೊಮ್ಮೆ ಹೇಳ್ತೇನೆ ಕೇಳ್ರಿ. ಬಿಸಿಲು ಟೈಮ್ದಾಗ ಎರಡು ಕಿಲೋ ಬೆಲ್ಲ ಒನ್ ಏಯ್ಟಿ ಲೀಟರ್ ಒಂದು ಟೈಮ್ ನೀವು ಮಾಡ್ಬೋದ್ರಿ. ಅದ ಮಳೆಗಾಲ ಟೈಮ್ದಾಗ ನಾಲ್ಕು ಕಿಲೋ ಬೆಲ್ಲ ಇಲ್ಲ ಮೂರು ಕಿಲೋ ಬೆಲ್ಲ ಒನ್ ಏಯ್ಟಿ ಲೀಟರ್ಗೆ ಒಂದು ಎಕರೆಗೆ ಮಳೆಗಾಲ ಟೈಮ್ದಾಗ ಮಾಡ್ಬೋದ್ರಿ. ಒಟ್ಟ ಹನ್ನೆರಡು ತಿಂಗಳ ಕಬ್ಬಿನ್ಯಾಗ ಎರಡು ಸಲ ಬೆಲ್ಲ ಉಪಯೋಗ ನಾವು ಮಾಡ್ಬೋದು. ಇದನ್ನು ಬಿಟ್ಟರೆ ಹೆಚ್ಚಿಗೆ ನಾವು ಬೆಲ್ಲ ಕಬ್ಬಿಗೆ ಉಪಯೋಗ ಮಾಡಬಾರ್ದ್ರಿ. ಆಯ್ತು ರೀ ರೈತ ಬಾಂಧವ್ರೆ, ಬರ್ರಿ ಈಗ ನಾ ಮಿಕ್ಸ್ ಮಾಡೇನಿ. ಇದನ್ನ ಒನ್ ಏಯ್ಟಿ ಲೀಟರ್ ನೀರಿಗೆ ಹಾಕ್ತನು, ನಿಮಗೆ ತೋರಿಸ್ತನು. ಇದನ್ನ ಸರಿಯಾಗಿ ಮಿಕ್ಸ್ ಮಾಡ್ಕೊಂಡು ಭಾಳ ಇಡಬೇಕಂತ ಏನಿಲ್ಲ, ಇವತ್ತು ಮಾಡಿ ನಾಳೆ ಹಾಕಬಹುದು, ಇವಾಗಿಂದ ಇವಾಗನು ನಾವು ಹಾಕಬಹುದು. ರಿಸಲ್ಟ್ ಬತ್ತಂದ್ರೆ ನನಗೂ ತಿಳಿಸ್ರಿ. ಭಾಳ ಏನು ಖರ್ಚಾಗೋಲ್ಲ, ಭಾಳ ನೂರ ಎಂಬತ್ತು ರೂಪಾಯಿ ಖರ್ಚು ಐತ್ರಿ. ಮಾಡೋ ಪ್ರೊಸೀಜರ್ ಅಂತೂ ನೋಡ್ರಿ, ನಿಮಗೆ ಹೇಳೋದು ಬೇಕಾಗಿಲ್ರಿ. ಡ್ರಿಪ್ನ್ಯಾಗ ಬಿಡಬೇಕು, ಇಲ್ಲ ಹೊಗನೀರು ಬಿಡಬೇಕು, ಹೆಂಗೆ ಡ್ರಿಚಿಂಗ್ ಮಾಡಬೇಕು, ನೀವು ಮಾಡುವಂಥ ರೈತರ ಇದ್ರಿ ಎಲ್ಲ ಮಾಡ್ತೀರಿ. ನಂಗೇನು ಇಷ್ಟ ಆಗಿತ್ತು ಈ ವಿಡಿಯೋ ಮಾಡ್ಬೇಕಂತ, ಈ ಥರದ ಲಾಭ ಐತಿ. ಇದನ್ನು ಯಾವಾಗೂ ನಾವು ಮಾಡಿ ಈ ಥರ ರಿಸಲ್ಟ್ ನೋಡೇನಿ, ಅದಕ್ಕೆ ಮಾಡತ್ತನ್ರಿ. ನೀವು ಮಾಡ್ಕೊಡೋ, ನೀವು ರಿಸಲ್ಟ್ ತೋರಿ. ನನ್ನ ವಿಡಿಯೋ ಇಷ್ಟ ಆಗಿತ್ತಂದ್ರೆ, ನನ್ನ ವಿಡಿಯೋ ಪೂರ್ತಿ ನೋಡಿದ್ರಿ ಅಂದ್ರೆ ನನಗೆ ಫಸ್ಟ್ ಕ್ಲಾಸ್ ಒಂದು ಲೈಕ್ ಮಾಡಿರಿ, ಗೆಳೆಯರಿಗೆ ತಿಳಿಸ್ರಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, Wali Village Life Kannada vlog ನೋಡ್ತಾ ಇರ್ರಿ ಅಂಥೇಳಿ ಈ ವಿಡಿಯೋ ಮುಗಿಸ್ತೀನಿ ರೀ. ಹೋಗಿ ಬರೋಣ್ರಿ ರೈತ ಬಂದವ್ರೆ, ಜೈ ಹಿಂದ್.